ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಗಣೇಶದ ಹಬ್ಬದ ಸಮಸ್ತ ಜನತೆಗೆ ಶುಭ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲೆಕ್ಷನ್ ಆದಮೇಲೆ ಮುಳಬಾಗಿಲಿಗೆ ಬಂದು ಹೋಗಿದ್ದೀನಿ, ಆದರೆ ಕುರುಡುಮಲೆ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಾಗಿತ್ತು, ಆವಾಗ ಸಮಯ ಇರಲಿಲ್ಲ. ಆದರೆ ಇವತ್ತು ದೇವಸ್ಥಾನ ಏನು ಇವತ್ತು ಪೂಜೆ ಇತ್ತು, ನಮ್ಮ ವಿನಾಯಕ ಚ ಚತುರ್ಥಿ ಪೂಜೆ ಮುಗಿಸ್ಕೊಂಡು ದೇವರ ಆಶೀರ್ವಾದ ಪಡೆಯಕ್ಕೆ ಬಂದಿದ್ದೀನಿ. ಆ ಗಣೇಶನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೋರ್ಕೊಳ್ತೀನಿ. ಯಾಕಂದರೆ ಕುರುಡುಮಲೆ ವಿಶ್ವ ಪ್ರಸಿದ್ಧವಾದ ದೇವಸ್ಥಾನ, ಎಲ್ಲರಿಗೂ ಒಳ್ಳೇದಾಗಲಿ, ಇಡೀ ಸಮಸ್ತ ಜನತೆಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಸಂಸದರಾಗಿ ಆಯ್ಕೆ ಆದ ಮೊದಲನೇ ಜಾತ್ರೆ.
ಮೊದಲನೇ ಜಾತ್ರೆ, ಆದರೆ ಎಮ್ ಎಲ್ ಎ ಅವರು ಇಲ್ಲ, ಅದೊಂದು
ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನಕ್ಕೆ ಬಂದಿರುವ ಭಕ್ತಾದಿಗಳಲ್ಲಿ ವಿನಂತಿ, ತಮ್ಮ ಮೈ ಮೇಲೆ ಹಾಕೊಂಡಿರುವ ಬಂಗಾರ, ಬೆಳ್ಳಿ, ಮೊಬೈಲ್ ಬಗ್ಗೆ ಜಾಗೃತರಾಗಿರಬೇಕು.
ಎಮ್ ಎಲ್ ಎ ಅವರು ಇಲ್ಲ, ಅವ್ರ ಎಮ್ ಎಲ್ ಎ ಅವರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡ ತಕ್ಷಣ ಹತ್ತಿರದ ಪೊಲೀಸ್ನವರಿಗೆ ತಿಳಿಸ.
ಇವತ್ತು ಏನು ಜಾತ್ರೆ ನಡೀತಾ ಇದೆ, ಆದರೆ ನನ್ನ ಎಸ್ಟಿಮೇಟ್ಸ್ ಕಮಿಟಿಯಲ್ಲಿ ಮೆಂಬರ್ ಮಾಡಿದ್ದಾರೆ ನನ್ನ. ಸೊ ಇವತ್ತು ಮೂರು ಗಂಟೆಗೆ ಮಿನಿಸ್ಟ್ರಿ ಆಫ್ ರಿನ್ಯೂವಬಲ್ ಎನರ್ಜಿ ಅವರು ಸೆಕ್ರೆಟರಿನ ಕಳಿಸಿದ್ದಾರೆ ಒಂದು ಮೀಟಿಂಗ್ ಮಾಡೋಕ್ಕೆ. ಯಾಕಂದರೆ ಈ ಸೋಲಾರ್ ಎನರ್ಜಿ ಮತ್ತು ಇದ್ರ ಬಗ್ಗೆ ಏನೋ ಒಂದು ವಿಚಾರ ಎತ್ತಿದ್ದೆ, ಅದಕ್ಕೆ ಇವತ್ತು ಮಿನಿಸ್ಟ್ರಿನ ಕ ಜಾಯಿಂಟ್ ಸೆಕ್ರೆಟರಿನ ಕಳಿಸಿದ್ದಾರೆ. ಅದೊಂದು ಮೀಟಿಂಗ್ ಇರೋದಕ್ಕೆ ತುರ್ತು ಇದಿರೋದಕ್ಕೆ ನಾನು ಹೋಗ್ಬೇಕಾಗುತ್ತೆ. ಅದಕ್ಕೆ ಈ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಆಗ್ತಾ ಇಲ್ಲ. ಆದರೆ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಇವಾಗ ಬಂದಿದ್ದೀನಿ. ಆ ದೇವರ ಆಶೀರ್ವಾದ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪ್ರಸಿದ್ಧ ಧಾರ್ಮಿಕ ಸ್ಥಳವಾಗಿದೆ. ಇಲ್ಲಿ ಎಲ್ಲ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಎಲೆಕ್ಷನ್ಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಇಲ್ಲಿ ಅಭಿವೃದ್ಧಿಗೆ ಅಷ್ಟು ಒತ್ತು ಕೊಡ್ತಾ ಇಲ್ಲ ಅಂತ.
ಈಗ ತಾನೇ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟು ಮತ್ತೆ ಅದ್ ಅಧ್ಯಕ್ಷ ಆಗಿದ್ರು, ಮತ್ತೆ ಇ ಒ ಇದ್ರು, ಮತ್ತೆ ರಘುಪತಿ ರೆಡ್ಡಿ ಅಣ್ಣ ಇದ್ರು, ಎಲ್ಲರೂ ಕುರುಡುಮಲೆ ಮಂಜಣ್ಣ ಇದ್ರು. ಇದೊಂದು ಫಾರೆಸ್ಟ್ ಇದು ಇದು ಟಾಯ್ಲೆಟ್ಸ್ ಫೆಸಿಲಿಟೀಸ್ ಬೇಕು, ಮತ್ತೆ ಅಲ್ಲಿ ವಾಚ್ ಅಂಡ್ ವಾರ್ಡ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಜನ ಹಾಕಿದ್ರೆ ಸ್ವಲ್ಪ ಕ್ಲೀನ್ ಆಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಡಿ ಎಫ್ ಒನ್ ಇವಾಗ ತಾನೇ ಮಾತಾಡಿದ್ದೀನಿ, ಇನ್ನೊಂದು ವಾರ ಹತ್ತು ದಿನದಲ್ಲಿ ಅದು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸಿ ಶುರು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆ ಟೂರಿಸಂ ಬಗ್ಗೆ ನಾನು ಮುಳುಬಾಗಿಲು ಅಂತ ಒಂದೇ ಅಲ್ಲ, ಕೆ ಜಿ ಎಫ್ ಮತ್ತೆ ಮಾಲೂರ್ ಕಡೆ ಎಲ್ಲ ಕಡೆನೂ ಟೂರಿಸಂನ ನಾನು ಜಾಸ್ತಿ ಮಾಡಬೇಕು ಅಂತ ಏನು ಇವಾಗಲೇ ಕೇಂದ್ರ ಸಚಿವರು ಟೂರಿಸಂ ಸಚಿವರು ಮಾತಾಡ್ಕೊ ಬಂದಿದ್ದೀನಿ. ಅದು ಡಿ ಸಿ ಮುಖಾಂತರ ಈ ಫೈಲ್ಸ್ ಪ್ರೊಸೀಡ್ ಆಗಬೇಕು ಅಂತ ಅದೊಂದು ರೂಲ್ಸ್ ಇದೆ. ಈ ಹತ್ತನೇ ತಾರೀಕೇನು ದಿಶಾ ಮೀಟಿಂಗ್ ಇಟ್ಕೊಂಡಿದೀವೋ ಅದರಲ್ಲಿ ಇವೆಲ್ಲ ಪ್ರಸ್ತಾವ ಮಾಡ್ತೀನಿ. ಅಂತರ್ಗಂಗೆ ಆದ್ರೂ ಆಗಲಿ, ಕುರುಡುಮಲೆ ಆದ್ರೂ ಆಗಲಿ, ಆವಣಿ ಮತ್ತೆ ಈ ದೇವರಾಯ ಸಮುದ್ರದು, ಆಮೇಲೆ ನಮ್ಮ ಕೋಟ್ಲಿಂಗೇಶ್ವರ, ಮಾಲೂರಲ್ಲಿ ಚಿಕ್ಕ ತಿರುಪತಿ, ಆಮೇಲೆ ಬೇತಮಂಗಲಲ್ಲಿ ಬಂಗಾರ ತಿರುಪತಿ, ಇವೆಲ್ಲಾನು ಒಂದು ಟೂರಿಸಂ ಸ್ಪಾಟ್ ಆಗಿ ಡೆವಲಪ್ ಮಾಡಿ. ಯಾಕಂದ್ರೆ ಇಂತಹ ಒಂದು ಟೂರಿಸಂ ಕೋಲಾರ ಜಿಲ್ಲೆಯಲ್ಲಿ ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ. ಇಂತಹ ಒಂದು ವಿಶಿಷ್ಟವಾದ ಸ್ಥಳಗಳಿವೆ. ಇದನ್ನೆಲ್ಲ ಇಂಪ್ರೂವ್ ಮಾಡೋದು ಜವಾಬ್ದಾರಿ ನಂದು ಅಂತ. ಮತ್ತೆ ಏನು ನಮ್ಮ ಶಾಸಕರು ಒಂದು ಸಹ ಸಹಕಾರದಿಂದ ಇಲ್ಲಾದ್ರೂ ಆಗ್ಲಿ, ಎಲ್ಲ ಶಾಸಕರು, ನಾನು ಬರೀ ಜೆ ಡಿ ಎಸ್ ಕಾ ಇದು ಅಂತಲ್ಲ, ಎಲ್ಲ ಶಾಸಕರು ಸಹಕಾರದಿಂದ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಸಹಕಾರದಿಂದ ಇದು ಒಂದು ಗ್ಯಾರಂಟಿ ಒಂದು ಈ ಐದು ವರ್ಷದಲ್ಲಿ ಈ ಒಂದು ಟೂರಿಸಂ ಹಬ್ ಮಾಡೋಕ್ಕೆ ನಾನು ಒಂದು ಪಣ ತೊಟ್ಟಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು ಎತ್ತಿನಹೊಳೆ ಪ್ರಾಜೆಕ್ಟ್ ಬಗ್ಗೆ ತಾವು ನಿನ್ನೆ ಮಾತಾಡಿದ್ರಿ. ಈ ಪ್ರ- ಅದು ಪ್ರಾಜೆಕ್ಟ್ ಮಾಡಿದ್ದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ.
ನಾನು ಅದೇ ಯಾವತ್ತೂ ಹೇಳಿದ್ದೀನಿ, ಪ್ರಾಜೆಕ್ಟ್ ಮಾಡಿದ್ದೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಆದ್ರೆ ಇವಾಗ ನೀರನ್ನ ಪಂಪ್ ಮಾಡ್ತಾ ಇರೋದು ವಾಣಿ ವಿಲಾಸ್ ಡ್ಯಾಮ್ಗೆ ಮಾಡಿಸ್ತೀವಿ ಅಂತಂದ್ರೆ. ನಾನು ಅದೇ ಆವತ್ತು ಹೇಳ್ತೀನಿ, ಇವತ್ತು ಅದೇ ಹೇಳ್ತೀನಿ. ಅಭಿವೃದ್ಧಿ ಮಾಡ್ತೀವಿ ಅಂತ ತೋರಿಸ್ತಾ ಇದಾರೆ ಹೊರತು ನಾವು ಏನು ನಾವು ಬಿಜೆಪಿ ಮತ್ತೆ ಜೆ ಡಿ ಎಸ್ ಶಾಸಕರು ಮತ್ತೆ ನಾಯಕರು ಏನ್ ಹೇಳ್ತಾ ಇದೀವಿ, ಅಭಿವೃದ್ಧಿ ಮಾಡದೆ ಇವರು ಬೇರೆ ಹಂತದಲ್ಲಿ ತಗೊಂಡೋಗ್ ಹೋಗ್ತಾ ನೋಡ್ತಾ ಇದಾರೆ. ಆದ್ರೆ ಡೈವರ್ಟ್ ಮಾಡಕ್ಕೆ ಇವನ್ನೆಲ್ಲ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ತೋರಿಸ್ತಾ ಇದಾರೆ. ಏನು ಭ್ರಷ್ಟ ಸರ್ಕಾರ ಆಗಿದೆ ಇವಾಗ. ಏನು ಮೂಡ ಹಗರಣ ಆದ್ರೂ ಆಗ್ಲಿ, ಮೂಡ ಹಗರಣ ಅದು ಬಿಡಿ, ಹಾಲನ್ನು ಬೇರೆ ಎರಡು ರೂಪಾಯಿಗೆ ಏರಿಸ್ತಾರೆ ಮತ್ತೆ ರೈತರು ಕಡಿಮೆ ಮಾಡ್ತಾರೆ. ಇದೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಇವನ್ನೆಲ್ಲ ಡೈವರ್ಟ್ ಮಾಡಕ್ಕೆ ಇವನ್ನೆಲ್ಲ ತೋರಿಸ್ತಾ ಇದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೋಲಾರ ಜಿಲ್ಲೆಗೆ ಮೋಸನೇ ಅಲ್ಲ.
ನಾವು ಪ್ರಾಜೆಕ್ಟ್ ಶುರು ಮಾಡಿದ್ದೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಅದು ಬಿಟ್ಟು ಬಿಟ್ಟು ನೀವು ಅಲ್ಲಿ ಶುರು ಮಾಡ್ತೀವಿ, ಅಲ್ಲಿ ಶುರು ಮಾಡಿದಾಗ ಮತ್ತೆ ಹಣ ಜಾಸ್ತಿ ಆಗೋಯ್ತು, ಕಾಸ್ಟ್ ಎಸ್ಕಲೇಷನ್ ಆಗಿದೆ, ಏನು ಆಗ್ತಾ ಇಲ್ಲ ನಮ್ಮ ಹತ್ರ, ಅದು ಇದು ಅಂತ ಏನೋ ಒಂದು ನೆಪ ಹೇಳಕ್ಕೆ ಅವಕಾಶ ಇದೆ. ಅದಕ್ಕೆ ನಾನು ಆವತ್ತು ಹೇಳ್ತಾ ಇರೋದು, ಸಿದ್ದರಾಮಯ್ಯ ಅವ್ರನ್ನ ನಾವು ಮೀಟ್ ಮಾಡೇ ಮಾಡಿ ಇದನ್ನ ಮರ್ತೋಗ್ಬೇಡಿ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ಶಾಸಕರು ಬಂದ ಮೇಲೆ ನಮ್ಮ ಎಮ್ ಎಲ್ ಸಿ ಗೋವಿಂದರಾಜ್ ಅವರು, ಶಾಸಕರಾದ ಸಮೃದ್ಧಿ ಮಂಜುನಾಥ್, ಸಿದ್ಲಘಟ್ಟ ರವಿ ಅಣ್ಣ ಅವರು ಮತ್ತೆ ವೆಂಕಟೇಶ್ವರ ರೆಡ್ಡಿ ಅವರು, ಇದೆಲ್ಲ ನಾವೆಲ್ಲ ಹೋಗಿ ಇದನ್ನ ಮರ್ತೋಗ್ಬೇಡಿ ಅಂತ ಹೇಳಕ್ಕೆ ಒಂದು ಒತ್ತಾಯ ಹಾಕ್ತೀವಿ.